ರಾಜ್ಯ ಸರ್ಕಾರದಿಂದ ಫೋನ್ ಟ್ಯಾಪಿಂಗ್ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಫೋನ್ ಟ್ಯಾಪಿಂಗ್ ಮಾಡಿಲ್ಲ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಈಗಾಗಲೇ ದೊಡ್ಡ ಮಟ್ಟದ ಆರೋಪವನ್ನ ಮಾಡಲಾಗಿದೆ. ಕುಮಾರಸ್ವಾಮಿ ಅವರು ಹೇಳಿದ್ರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಈಗಾಗಲೇ ಜೆಡಿಎಸ್ ಆಗಿರ್ಬೋದು ಅಥವಾ ಬಿಜೆಪಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆರೋಪವನ್ನ ಮಾಡ್ತಿದೆ. ಈ ವಿಚಾರದ ಕುರಿತು ಸಿದ್ದರಾಮಯ್ಯ ಅವರ ಹೇಳಿಕೆ ಇದು: ನನ್ನ ಯಾವ ಅವಧಿಯಲ್ಲೂ ಫೋನ್ ಟ್ಯಾಪಿಂಗ್ ಮಾಡಿಲ್ಲ, ನಾವು ಮುಂದೆಯೂ ಫೋನ್ ಟ್ಯಾಪಿಂಗ್ ಮಾಡೋದಿಲ್ಲ. ವಿದೇಶಕ್ಕೆ ಹೋಗುವ ಮುನ್ನ ಈ ವಿಚಾರದ ಬಗ್ಗೆ ಮಾತನಾಡಿದ್ದು. ಇನ್ನು ಅಶೋಕ್ ಜೊತೆ ಬಹುಶಃ ರೇವಣ್ಣ ಮಾತನಾಡಿರಬಹುದು ಅಂತ ಹೇಳಿದ್ದಾರೆ ಸಿಎಂ. ಕೇಂದ್ರ ಸರ್ಕಾರದ ಜೊತೆ ಅವರು ಪಾರ್ಟ್ನರ್ ಅಲ್ವಾ, ರೇವಣ್ಣ ಅಶೋಕನ್ ಜೊತೆ ಮಾತಾಡಿರಬಹುದು ಅಂತ ಹೇಳಿದ್ದಾರೆ ಸಿಎಂ. ಸರ್ಕಾರದ ಫೋನ್ ಟ್ಯಾಪಿಂಗ್ ಬಗ್ಗೆ ಆರೋಪ ಮಾಡಿದ್ರು ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೇನೆ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು.
ಹಿಂದೆ ನಾನು ಚೀಫ್ ಮಿನಿಸ್ಟರ್ ಆಗಿರ್ಬೋದು, ನಮ್ಮ ಸರ್ಕಾರ ಈಗ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪಿಂಗ್ ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ.
ನಿಮ್ಮ ಹತ್ರ ರೇವಣ್ಣ ಮತ್ತೆ ಪ್ರಜ್ವಲ್ ಇಬ್ರು ಕೂಡ ವಿದೇಶಕ್ಕೆ ಹೋಗಿಂತ ಮುಂಚೆ ಸಿದ್ದರಾಮಯ್ಯ ಹತ್ರ ಮಾತಾಡಿರಬಹುದು ಅಂತ ಹೇಳಿರೋದು ಅಶೋಕ್.
ಅಲ್ಲ, ಅವ್ರ ಜೊತೆ ಅಶೋಕನ್ ಜೊತೆ ಮಾತಾಡಿರ್ಬೇಕು ಅನ್ನೋ ಕಾಣ್ತದೆ. ಅಶೋಕ ಅವರು ಯಾಕಂತಾರೆ ಕೇಂದ್ರ ಸರ್ಕಾರ ಅಲ್ಲ ಕಳಿಸೋದು, ಅಲ್ಲಿ ಅಶೋಕನ್ ಜೊತೆ ಮಾತಾಡಿ, ಅವರು ಪಾರ್ಟ್ನರ್ ಅಲ್ಲ, ಅಶೋಕನ್ ಜೊತೆ ಮಾತಾಡಿ. ಹಿಂದೆ ನಾನು ಚೀಫ್ ಮಿನಿಸ್ಟರ್
ಪ್ರಜ್ವಲ್ ಪಾಸ್ಪೋರ್ಟ್ ರದ್ದತಿಗೆ ಸಿಎಂ ಪತ್ರ ಬರೆದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ 26ಕ್ಕೆ ಮತದಾನ ಆಯಿತು, 27ಕ್ಕೆ ಅವರು ವಿದೇಶಕ್ಕೆ ಹೋಗ್ಬಿಟ್ಟಿದ್ದಾರೆ ಅನ್ನುವ ವಿಚಾರವನ್ನು ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. 26ನೇ ತಾರೀಕು ವೋಟ್ ಹಾಕಿದ ನಂತರ ನೇರವಾಗಿ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಬೆಳಗ್ಗೆ 3 ಗಂಟೆಯ ವೇಳೆಗೆನೆ ಅವರು ವಿದೇಶಕ್ಕೆ ಹಾರಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಅವರ ಪ್ರತಿಕ್ರಿಯೆ ಇದು. ಆ ಬಳಿಕ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಪತ್ರವನ್ನ ಬರೆದಿದೆ. ಅವರ ಮೇಲೆ 3 ದೂರುಗಳು ಬಂದಿವೆ ಅಂತ ಸಿಎಂ ಹೇಳಿದ್ದಾರೆ. ಅರೆಸ್ಟ್ ಆಗುವ ಭಯದಲ್ಲಿ ಬೇರೆ ದೇಶಕ್ಕೆ ಹೋಗಿದ್ದಾರೆ, ಆದ್ರೆ ನನ್ನ ಪತ್ರಕ್ಕೆ ಕೇಂದ್ರ ಸರ್ಕಾರದವರು ಸ್ಪಂದಿಸಿಲ್ಲ. SIT ಕೂಡ ಕೋರ್ಟ್ ಅಲ್ಲಿ ವಾರೆಂಟ್ ತಗೊಂಡು ಪತ್ರ ಬರೆದಿದ್ದಾರೆ. ಅವ್ರು ಕೂಡ ಪಾಸ್ಪೋರ್ಟ್ ರದ್ದು ಮಾಡಿ ಅಂತಾನೆ SIT ಅಧಿಕಾರಿಗಳು ಪತ್ರವನ್ನ ಬರೆದಿದ್ದಾರೆ. ಇವಾಗ ನಾನು ಕೂಡ ನಿನ್ನೆ ಎರಡನೇ ಪತ್ರವನ್ನ ಬರೆದಿದ್ದೇನೆ. ಒಟ್ಟಾರೆ SIT ಅವರು ಆರೋಪಿಯನ್ನ ಹಿಡ್ಕೊಂಡು ಬರಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಕಾನೂನಿನ ರೀತಿಯಲ್ಲಿ ಎಲ್ಲಾ ಕ್ರಮಗಳನ್ನ SIT ಅವರು ತಗೊಳ್ತಿದ್ದಾರೆ. ಈಗ ಇಲ್ಲಿ ಇವರು ನಾವು ಪ್ರಯತ್ನ ಮಾಡ್ತಾ ಇದೀವಿ ಅವರನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಈಗ ಬಿಜೆಪಿ ಅವರು ಜೆಡಿಎಸ್ನವರು ಸೇರಿದಂತೆ ಯಾಕೆ ಹೋಗೋದಿಕ್ಕೆ ಬಿಟ್ರು, ಇವ್ರಿಗೆ ಗೊತ್ತಿತ್ತು ಇವ್ರು ಬೇಕು ಅಂತಾನೆ ಎಸ್ಕೇಪ್ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು, ಯಾರನ್ನ ರಕ್ಷಿಸುವಂತ ಉದ್ದೇಶ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಇವ್ರು ಹೇಳ್ತಾರೆ ನಾವು ಎಲ್ಲಾ ರೀತಿಯಲ್ಲೂ ಕಾನೂನು ಕ್ರಮ ಆಗ್ಬೇಕು ಅನ್ನುವಂತ ಎಲ್ಲಾ ಪ್ರಯತ್ನ ಮಾಡ್ತಾ ಇದೀವಿ, ನಾವು ಈಗಾಗಲೇ ಪಾಸ್ಪೋರ್ಟ್ ಕ್ಯಾನ್ಸಲ್ ಆಗೋದಕ್ಕೆ ಕೂಡ ಪತ್ರ ಬರ್ದಿದೀವಿ, ಆದ್ರೆ ಯಾವುದೇ ರೀತಿಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. SIT ಅವರು ಕೂಡ ಈಗಾಗಲೇ ಕೋರ್ಟ್ನ ಮುಖಾಂತರ ಒಂದು ಅನುಮತಿಯನ್ನ ಪಡೆದುಕೊಂಡು ಪತ್ರವನ್ನ ಬರೆದಿದ್ದಾರೆ, ಬಟ್ ಎಲ್ಲೂ ಕೂಡ ನಮಗೆ ಸರಿಯಾದಂತಹ ಸಹಕಾರ ಸಿಗ್ತಾ ಇಲ್ಲ ಅನ್ನೋ ಆರೋಪ ಇವ್ರದ್ದಾದ್ರೆ, ಈ ಕಡೆ ವಿಪಕ್ಷದವರು ಹೇಳುವಂಥದ್ದು ಇವರೇ ಹೋಗೋದಿಕ್ಕೆ ಬಿಟ್ಟಿದ್ದಾರೆ, ಇವ್ರಿಗೆ ಗೊತ್ತಿತ್ತಲ್ವಾ ಇಲ್ವಾ, ಆವಾಗಲೇ ಯಾಕೆ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅನ್ನುವ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ಅವರು ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ 26ನೇ ತಾರೀಕು ವೋಟಿಂಗ್ ಆಯಿತು, ಮೊದಲನೇ ಫಸ್ಟ್ ಫೇಸ್ ಇನ್ ಕರ್ನಾಟಕ. 27ನೇ ತಾರೀಕಿಗೆ ಹೊರಟೋಗಿದ್ದಾರೆ, ಬೇರೆ ವಿದೇಶಕ್ಕೆ ಹೊರಟೋಗಿದ್ದಾರೆ. ಅದಾದಮೇಲೆ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ನಾನು ಒಂದು ಪತ್ರ ಬರೆದೆ. ಯಾಕಂದರೆ ಇಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ, 376ನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ, 2 ಕಂಪ್ಲೇಂಟ್ ಬಂದಿದ್ದಾವೆ, 3 ಕಂಪ್ಲೇಂಟ್ ಬಂದಿದ್ದಾವೆ. ಅವರು ಅರೆಸ್ಟ್ ಆಗ್ಬಿಡ್ತೀನಿ ಅಂತ ಹೇಳಿ ಅವರು ತಪ್ಪಿಸ್ಕೊಂಡಿದ್ದಾರೆ, ಬೇರೆ ದೇಶಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ಅಕ್ಯೂಸ್ಡ್ ಪರ್ಸನ್ ಸೆಕ್ಯೂರ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೆ. ಕೇಂದ್ರ ಸರ್ಕಾರದಿಂದ ಇವತ್ತಿನವರೆಗೆ ಉತ್ತರನೂ ಬಂದಿಲ್ಲ, ಮಾಡೂ ಇಲ್ಲ. ಅದಾದಮೇಲೆ SIT ಅವರು ಕೋರ್ಟ್ನಲ್ಲಿ ವಾರಂಟ್ ತಗೊಂಡಿದ್ದಾರೆ. ಆ ವಾರಂಟ್ ತಗೊಂಡು ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅವರು ಒಂದು ಪತ್ರ ಬರೆದಿದ್ದಾರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಅವರು ಒಂದು ಮಾಡಿದ್ದಾರೆ. ಆಮೇಲೆ ನನ್ನ ಮೊದಲನೇ ಪತ್ರಕ್ಕೆ ಉತ್ತರ ಬರದೇ ಇರೋದ್ರಿಂದ ಮತ್ತೆ ಕೇಂದ್ರ ಸರ್ಕಾರ ಸಹಕರಿಸದೇ ಇರೋದ್ರಿಂದ ಎರಡನೇ ಪತ್ರ ಬರೆದಿದ್ದೀನಿ ನಾನು. ಎರಡನೇ ಪತ್ರ ನಿನ್ನೆ ಬರೆದಿದ್ದೀನಿ. ಸೊ ಒಟ್ಟಾರೆ SITs accused ಅನ್ನು ಸೆಕ್ಯೂರ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು, ಮತ್ತೆ ಚಾರ್ಜ್ ಶೀಟನ್ನು ಹಾಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತೆ ಕಾನೂನು ರೀತಿಯ ಏನೇನು ಕ್ರಮ ತಗೋಬೇಕು ಎಲ್ಲ ಕ್ರಮಗಳನ್ನು ಕೂಡ SIT ಅವರು ತಗೋತಾ ಇದ್ದಾರೆ. ನಾನು ಕೂಡ ಪತ್ರ ಬರೆದಿದ್ದೀನಿ. ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ
ಪ್ರಜ್ವಲ್ ಪಾಸ್ಪೋರ್ಟ್ ರದ್ದತಿ ಕುರಿತು ಪಿಎಂ ಮೋದಿಗೆ ಸಿಎಂ ಪತ್ರವನ್ನ ಬರೆದಿದ್ದು, ಬೀದರ್ನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. 21ನೇ ತಾರೀಕು ನಮಗೆ ಅಧಿಕೃತ ಪತ್ರ ಬಂದಿದೆ. ಯಾವುದೇ ಪಾಸ್ಪೋರ್ಟ್ ಇದ್ರೂ ಅದಕ್ಕೆ ಅದರದೇ ಆದಂತಹ ಒಂದಷ್ಟು ಪ್ರಾಸೆಸ್ ಇರುತ್ತೆ. ಅದನ್ನ ಕ್ಯಾನ್ಸಲ್ ಮಾಡೋಕೆ ಕೋರ್ಟ್ನ ಅನುಮತಿ ಬೇಕಾಗತ್ತೆ. ಅಲ್ಲಿನ ಪೊಲೀಸರಿಗೂ ಭಾರತ ಸರ್ಕಾರಕ್ಕೂ ಕನ್ವಿನ್ಸ್ ಆಗಬೇಕು. ಪ್ರಜ್ವಲ್ ರೇವಣ್ಣ ಹಾರಿ ಹೋಗೋಕೆ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡಿದ್ದಾರೆ. ಪ್ರಜ್ವಲ್ ಹಾರಿ ಹೋಗುವಾಗ ಸರ್ಕಾರ ಇವರ ಅಡ್ಮಿನಿಸ್ಟ್ರೇಷನ್ ಏನ್ ಕತ್ತೆ ಕಾಯ್ತಿತ್ತಾ ಅನ್ನುವ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕೆ ಅರೆಸ್ಟ್ ಮಾಡಲಿಲ್ಲ, ಕೇಸ್ ಯಾಕೆ ಹಾಕ್ಲಿಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿ.
ಮಾಡಿದ್ದು ಎಲ್ಲ ಸೇರಿ ಬರೆದಿರ್ಬೋದು ಅಂತ ಅಂದ್ಕೊಂಡು 26ನೇ ತಾರೀಕು ಪತ್ರಿಕೆಯಲ್ಲಿ ಬಂತು. ಚುನಾವಣೆ ದಿವಸ, ಮೊದಲನೇ ಹಂತದ ಕರ್ನಾಟಕದ ಮೊದಲನೇ ಹಂತದ ಚುನಾವಣೆ ದಿವಸ ಅವರು ವಿದೇಶಕ್ಕೆ ಹಾರಲಿದ್ದಾರಂತೆ. ಏನು ಮಾಡ್ತಾಯಿದ್ದೀರಿ ನೀವು? ನಾಚಿಕೆ ಬರಲ್ಲ ನಿಮಗೆ?
ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಮುದ್ದು ಇವರು ಬೇಕಂತಲೇ ಪ್ರಜ್ವಲ್ ರೇವಣ್ಣನ ವಿದೇಶಕ್ಕೆ ಹಾರಲಿಕ್ಕೆ ಬಿಟ್ಟಿದ್ದಾರೆ. ಯಾವುದೇ ಒಂದು ಪಾಸ್ಪೋರ್ಟು, ಸಾಮಾನ್ಯ ಪಾಸ್ಪೋರ್ಟ್ ಇರಲಿ, ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇರಲಿ, ಅವರು ವಿದೇಶಕ್ಕೆ ಹಾರಿದ ನಂತರ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಕೋರ್ಟ್ನಿಂದನೂ ಬೇಕಾಗತ್ತೆ. ಪ್ಲಸ್ ಈಗೇನೋ ಅವರು ಬರೆದಿದ್ದಾರೆ, ಕೋರ್ಟ್ ಅವ್ರಿಗೆ ವಾರಂಟ್ ಇಶ್ಯೂ ಮಾಡಿದ್ದು ಎಲ್ಲ ಸೇರಿ ಬರೆದಿರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾನು ಬರೆದಿದ್ದು ಕಾಪಿ ನಾನು ನೋಡಿಲ್ಲ. ಅದಾದ ನಂತರ ಅದಕ್ಕೊಂದು ಪ್ರೊಸೆಸ್ ಇದೆ. ಆ ಪ್ರೊಸೆಸ್ ಆದ ನಂತರವೇ ಮಾಡಬೇಕಾಗತ್ತೆ. ಹಂಗೆ ಮಾಡೋಕ್ಕಾಗಲ್ಲ. ಭಾರತ ಸರ್ಕಾರಕ್ಕೂ ಮತ್ತು ಅಲ್ಲಿರುವಂಥ ಪೊಲೀಸರಿಗೆ ಕನ್ವಿನ್ಸ್ ಆಗಬೇಕು, ಅಲ್ಲಿರುವಂಥ ಪೊಲೀಸರಿಗೆ ಅವ್ರನ್ನ ಹಿಡ್ಕೊಂಬರಕ್ಕೆ ಕನ್ವಿನ್ಸ್ ಇದೆಲ್ಲ ಸಂಗತಿಗಳಿಗೆ ಒಂದು ಪ್ರೊಸೆಸ್ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಆ ಪ್ರೊಸೆಸ್ಗಳನ್ನು ಮಾಡ್ತಾಯಿದ್ದಾರೆ. 26ನೇ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.